ಕೋಗನಹಳ್ಳಿ ಟೋಲ್ ಪ್ಲಾಜಾದಲ್ಲಿ ಬೆಂಕಿ ಅವಘಡ ಸೃಷ್ಟಿಯಾಗಿದೆ. ಪುಣೆ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ 48ರ ಟೋಲ್ ಪ್ಲಾಜಾ ನಿಪ್ಪಾಣಿಯಲ್ಲಿ. ಕೋಗನೊಳ್ಳಿ ಟೋಲ್ ಪ್ಲಾಜಾದಲ್ಲಿ ಬೆಂಕಿ ಅವಘಡವಾಗಿರುವಂಥದ್ದು. ಪುಣೆ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ 48ರ ಟೋಲ್ ಪ್ಲಾಜಾ ನಿಪ್ಪಾಣಿಯ ಹೊರವಲಯದಲ್ಲಿರುವಂಥ ಈ ಒಂದು ಟೋಲ್ ಪ್ಲಾಜಾ ಹಣ ಸಂಗ್ರಹ ಮಾಡುವ ಎರಡು ಕ್ಯಾಬಿನ್ಗೆ ಬೆಂಕಿ ಆವರಿಸಿಕೊಂಡಿರುವಂಥದ್ದು. ಬೆಂಕಿ ಆವರಿಸುತ್ತಿದ್ದಂತೆ ಕೂಡಲೇ ಸ್ಥಳದಿಂದ ಪರಾರಿಯಾದ ಸ್ಥಳೀಯರು. ಸ್ಥಳಕ್ಕೆ ಅಗ್ನಿಶಾಮಕ ದಳ ಆಗಮಿಸಿದ್ದು ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದೆ. ಅದೃಷ್ಟವಶಾತ್ ಘಟನೆಯಲ್ಲಿ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ನಿಪ್ಪಾಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿರುವಂಥದ್ದು. ಕೋಗನೋಳಿ ಟೋಲ್ ಪ್ಲಾಜಾದಲ್ಲಿ ಬೆಂಕಿ ಅವಘಡ ಸಂಭವಿಸಿದೆ. ನೀವು ದೃಶ್ಯದಲ್ಲಿ ಗಮನಿಸಬಹುದು,
कसली पेटाली रे?
ಸ್ಥಳೀಯರು ಬೆಂಕಿ ಹತ್ತಿಕೊಂಡಂತೆ ಅಲ್ಲಿಂದ ಪರಾರಿಯಾಗಿದ್ದಾರೆ. ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಸ್ಥಳಕ್ಕೆ ಅಗ್ನಿಶಾಮಕ ದಳ ದೌಡಾಯಿಸಿದ್ದು
कसली पेटाली रे? हे जाऊ नको पुढं. कसली पेटाली रे? हे जाऊ नको पुढं.
नाही, हे औषध हे काहीच नाही आहे. गोकुळ शिरगावमध्ये.
प्रथमतः हे उघडू शकताय.
कसली पेटाली रे?
उघडू शकताय.
हे जाऊ नको पुढं.
पेटलं खरं डिझेल.
ಬಳಿ ಬೆಂಕಿ ಅವಘಡ ಸಂಭವಿಸಿದ್ದು ನೀವು ದೃಶ್ಯದಲ್ಲಿ ಗಮನಿಸಬಹುದು. ಸ್ಥಳೀಯರು ಬೆಂಕಿ ಹತ್ತಿಕೊಂಡಂತೆ ಪರಾರಿಯಾಗಿದ್ದಾರೆ. ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಹಣ ಸಂಗ್ರಹದ ಮಾಡುವ ಒಂದು ಜಾಗದಲ್ಲಿ ಬೆಂಕಿ ಸಡನ್ ಆಗಿ ಆವರಿಸಿಕೊಂಡಿರುವಂಥದ್ದು. ಲಾರಿ ಪಾಸ್ ಆಗುವ ವೇಳೆ ಡೀಸೆಲ್ ಟ್ಯಾಂಕ್ ಬರ್ಸ್ಟ್ ಆಗಿ ಹೊತ್ತಿಕೊಂಡ ಬೆಂಕಿ. ಎರಡು ಕ್ಯಾಬಿನ್ಗೆ ಬೆಂಕಿ ಆವರಿಸಿಕೊಂಡಿರುವಂಥದ್ದು. ಸ್ಥಳದಿಂದ ಸಿಬ್ಬಂದಿಗಳು ಪರಾರಿಯಾಗಿದ್ದಾರೆ. ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಅಗ್ನಿಶಾಮಕದವರು ದಳದವರು ಕೂಡಲೇ ದೌಡಾಯಿಸಿ ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
हे जाऊ नको पुढं. कसली पेटाली रे? हे जाऊ नको पुढं.